ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ ಹಾಗೂ ಸಚಿವ ಇಕ್ಬಾಲ್ ಅನ್ಸಾರಿ ಅವರನ್ನ ಎಂಎಲ್ಸಿಯನ್ನಾಗಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಕೆಪಿಸಿಸಿ ಅಧ್ಯಕ್ಷ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಮುಂದಾಗಬೇಕೆಂದು ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಒತ್ತಾಯಿಸಿದ್ದಾರೆ. ಇಂದು ಪತ್ರಿಕಾ ಭವನದಲ್ಲಿ ಪಕ್ಷದ ಹಿರಿಯ ಮುಖಂಡರಾದ ಎಸ್ ಬಿ ಖಾದ್ರಿ, ಯಮನಪ್ಪ ವಿಠಲಪುರ್, ಜುಬೇರ್ ಅಯ್ಯೂಬ್ ಖಾನ್ ಮತ್ತು ನಗರಸಭಾ ಸದಸ್ಯ ಎಫ್ ರಾಘವೇಂದ್ರ ಮತ್ತು ಗಂಗಾವತಿ ನೀಲಪ್ಪ, ಸುರೇಶ್, ಇಲಿಯಾಸ್ ಖಾದ್ರಿ, ಆಶಿಫ್, ಹುಸೇನಪ್ಪ ಹಂಚಿನಾಳ್ ಇನ್ನಿತರರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ಈ ಹಿಂದೆ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಎರಡು ಬಾರಿ ಶಾಸಕರಾಗಿ, ಸಚಿವರಾಗಿ ಇಡೀ ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ ಮೂಲಕ ಅಭಿವೃದ್ಧಿಯ ಹರಿಕಾರರೆಂದೇ ಹೆಸರಾದಂತಹ ಇಕ್ಬಾಲ್ ಅನ್ಸಾರಿ ಅವರಿಗೆ ಎಂಎಲ್ಸಿಯನ್ನಾಗಿಸಿ ಕ್ಷೇತ್ರದ ಅಭಿವೃದ್ಧಿಗೆ ಮುಂದಾಗಬೇಕೆಂದು ಕರೆ ನೀಡಿದ ಅವರು, ಎಂಎಲ್ಸಿ ಜಗದೀಶ್ ಶೆಟ್ಟರ್ ಅವರ ತೆರವುಗೊಂಡ ಸ್ಥಾನಕ್ಕೆ ಅನ್ಸಾರಿ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡುವುದರ ಮೂಲಕ ಉತ್ತರ ಕರ್ನಾಟಕ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷದ ಪರವಾಗಿ ಭದ್ರಕೋಟೆಯಾಗಲು ಅವಕಾಶ ನೀಡಬೇಕೆಂದು ಈಗಾಗಲೇ ತಾವುಗಳು ಮನವಿ ಮಾಡಿಕೊಂಡಿದ್ದು, ಇದರಿಂದ ಮುಂಬರುವ ಲೋಕಸಭಾ ಚುನಾವಣೆಗೆ ಎಂತಹ ಸಹಕಾರಿಯಾಗಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಪಾರ ಕಾರ್ಯಕರ್ತರು ಕೂಡ ಪಾಲ್ಗೊಂಡಿದ್ದರು.
ಆದ ಕಾರಣದಿಂದ ಈ ಅಭಿವೃದ್ಧಿ ಹರಿಕಾರನೇ ಎಂದು ಗಂಗಾವತಿಯ ಚಿತ್ರಣವನ್ನೇ ಬದಲಾಯಿಸಿದಂತ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರನ್ನ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೇಮಕ ಮಾಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದು. ನಾವು ಇವತ್ತು ನಮ್ಮ ನಾಯಕರಾದಂತಹ ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿ ಅವರಿಗೆ ನಾವೆಲ್ಲರೂ ನಮ್ಮ ಮನಸ್ಸಿನಿಂದ ನಾವೆಲ್ಲರೂ ಸೇರ್ಕೊಂಡು ಈಗ ಅನೇಕ ಕಡೆ ರೈತರ ಭಾಗದ ಕಡೆ ಧ್ವನಿ ಎತ್ತಿದೆ, ಕುಷ್ಟಗಿ ಭಾಗದಲ್ಲಿ, ಕೊಪ್ಪಳ ಭಾಗದಲ್ಲಿ ಎಲ್ಲರೂ ಏನಂತಲ್ಲ, ಒಬ್ಬ ಹಿರಿಯ ನಾಯಕ ಪಕ್ಷದ ವ್ಯಕ್ತಿಯನ್ನು ಎಂ ಎಲ್ ಸಿ ನೇಮಕವನ್ನು ಮಾಡಬೇಕಂತೇಳಿ ನಾವೆಲ್ಲರೂ ಒಕ್ಕೋರಲಿಂದ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಆ ಉದ್ದೇಶದಿಂದ ಇವತ್ತು ನಾವು ಅವರು ಮಾತಾಡ್ತಾರೆ. ನಾವು ಪತ್ರಿಕೆಯನ್ನು ಕರೆದು ಏನು ಹೇಳಿಲ್ಲ. ಸರ್ಕಾರದ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, ಹಿರಿಯ ನಾಯಕರಿಗೆ ಎಲ್ಲರಿಗೆ ನಾವು ಈ ಮನವಿಯನ್ನು ಸಲ್ಲಿಸ್ತಾನೆ ಬರ್ತಾ ಇದ್ದೀವಿ. ಆದ ಕಾರಣದಿಂದ ಈ ಬೇರೆ ಬೇರೆ ಕಡೆಯಿಂದ ಪತ್ರಿಕೆಯಲ್ಲಿ ಬೇರೆ ಬೇರೆ ಕಡೆ ಮಾಡ್ತಾ ಇದ್ದಾರೆ. ನಮ್ಮ ಹುಡುಗರು ಸಹ ಎಲ್ಲ ನಾವು ಒಂದು ಪತ್ರಿಕೆ ಹೇಳಿಕೆ ಹೇಳೋಣ ಕೇಳೋಣ ಅಂತೇಳಿ ಮಾಡ್ತಾ ಇದ್ದೀವಿ. ನಮ್ಮ ಉದ್ದೇಶ ಒಂದೇ ಒಂದೇ ಪಾಯಿಂಟ್ ಪ್ರೋಗ್ರಾಮ್ ನಮ್ಮ ನಾಯಕರನ್ನ ಇಕ್ಬಾಲ್ ಅನ್ಸಾರಿ ಅವರನ್ನ ಈಗ ಒಂದು ಸೀಟ್ ಖಾಲಿ ಇದೆ, ಮೊದಲು ಖಾಲಿ ಇದ್ದಿದ್ದಿಲ್ಲ, ಏಳು ವರ್ಷ ಸಮಂಜಸ ಇದ್ದಿದ್ದಿಲ್ಲ. ಇವತ್ತು ಮಾನ್ಯ ಜಗದೀಶ್ ಶೆಟ್ಟರ್ ಅವರು ನಮ್ಮ ಪಕ್ಷಕ್ಕೆ ಬಂದ್ರು, ಮತ್ತೆ ಪಕ್ಷವನ್ನು ಬಿಟ್ಟು ಮತ್ತೆ ಅವರು ಮಾತ್ರ ಪಕ್ಷಕ್ಕೆ ಹೋದ್ರು. ಆ ಒಂದು ಸ್ಥಾನ ಖಾಲಿ ಇದೆ ಈಗ. ಅದನ್ನು ನಮ್ಮ ನಾಯಕರಾದಂತಹ ಇಕ್ಬಾಲ್ ಅನ್ಸಾರಿ ಅವರಿಗೆ ನೇಮಕ ಮಾಡಿದ್ರೆ ಒಳ್ಳೇದಾಗ್ತದೆ ಅಂತ ಹೇಳಿ ನಾವು ಒತ್ತಾಯಪೂರ್ವಕವಾಗಿ.
ಬರಲ್ಲ.
ಸೊ ಈಗಾಗಲೇ ಸವಿಸ್ತರವಾಗಿ ನಮ್ಮ ಹಿರಿಯ ಸೋದರ ಸಮಾನರಾದಂತಹ ಎಸ್ ಪಿ ಕಾದರಣ್ಣವರು ವಿಷಯ ತಿಳಿಸಿದ್ದಾರೆ. ಈಗಾಗಲೇ ತಮಗೆ ತಿಳಿರುವಂತೆ ನಮ್ಮ ನಾಯಕರಾದಂತಹ ಇಕ್ಬಾಲ್ ಅನ್ಸಾರಿ ಅವರು ಅಭಿವೃದ್ಧಿ ಪರವಾಗಿರ್ತಕ್ಕಂಥವ್ರು, ಯಾವಾಗಲೂ ಜನರ ಜೊತೆ ಇರ್ತಕ್ಕಂಥ, ಜನರ ಜೊತೆ ಸೇರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಏನಾಗಿದೆ ಅಂದ್ರೆ, ನಮಗಾಗಿ ತಿಳಿರುವ ಹಾಗೆ ನಮ್ಮ ಕೊಪ್ಪಳ ಡಿಸ್ಟಿಕ್ ಅಲ್ಲೇ ಅಲ್ಲದೆ ಇಕ್ಬಾಲ್ ಅನ್ಸಾರಿ ಅವರ ಅಭಿಮಾನಿಗಳು ರಾಯಚೂರು ಜಿಲ್ಲೆ ಆಯ್ತು, ಯಾದಗಿರಿ ಆಯ್ತು, ಹುಬ್ಳಿ ಧಾರವಾಡ ಸಹ ಅವರ ಒಕ್ಕೂರಿನ ಅಭಿಮಾನದಿಂದ ಅವ್ರ ಹೇಳಿಕೆ ಏನಂದ್ರೆ, ಎಂತ ವ್ಯಕ್ತಿ ಸೋತ್ಬಿಟ್ರು ಅಭಿವೃದ್ಧಿ ಪರವಾಗಿರ್ತಕ್ಕಂಥ ಒಂದು ಚಿಂತನೆ ಮಾಡ್ಕೊಳ್ಳುವಂತ ಆ ವ್ಯಕ್ತಿಯ ಬಗ್ಗೆ ಕಳಕಳಿ ಒಂದು. ಇವತ್ತು ನಿಜವಾಗ್ಲೂ ಅನ್ಸಾರಿ ಅವರಿಗೆ ನಾವು ಈ ಪ್ರೆಸ್ ಮೀಟ್ ಮಾಡ್ತೀವಿ ಸುದ್ದಿ ಯಾವ್ದು ಗೊತ್ತಿಲ್ಲ, ಗೊತ್ತಿಲ್ಲ ಅವರು ಮಾಡ್ಬೇಡ್ರಿ ಅಂತ ನಮ್ಗೆ ಹೇಳ್ತೀವಿ, ಮಾಡ್ಬೇಡ್ರಿ ಅಂತ. ಆದ್ರೆ ಆ ಗಂಗಾವತಿಯ ಹಿತದೃಷ್ಟಿಯಿಂದ, ಕೊಪ್ಪಳ ಜಿಲ್ಲೆಯ ಹಿತದೃಷ್ಟಿಯಿಂದ ನಾವೆಲ್ಲರೂ ಮುಖಂಡರು ಸೇರ್ಕೊಂಡು ಇವತ್ತು ನಮ್ಮ ನೆಚ್ಚಿನ ನಾಯಕರಾದಂತ ಇಕ್ಬಾಲ್ ಅನ್ಸಾರಿ ಅವರಿಗೆ ಸರ್ಕಾರಕ್ಕೆ, ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರಿಗೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ವಿನಯಪೂರ್ವಕವಾಗಿ ನಾವು ಎಲ್ಲರೂ ಮನವಿ ಮಾಡ್ಕೊಳ್ತಿದ್ದೀವಿ. ಕಾರಣ ಏನಪ್ಪಾ ಅಂದ್ರೆ, ಅನ್ಸಾರಿ ಅವರಿಗೆ ಒಂದು ಯಾವುದೋ ಒಂದು ಗಳಿಗೆಯಲ್ಲಿ ಒಂದು ಅನೈತಿಕವಾಗಿ ಸೋಲುಂಟಾಯಿತು. ಇಲ್ಲಾಂದ್ರೆ ಇವತ್ತು ಅವರು ರಾಜ್ಯದ ಮಂತ್ರಿಗಳಾಗಿ ಸಹ ಇರ್ತಿದ್ರು. ಅಭಿವೃದ್ಧಿ ಪರವಾಗಿರ್ತಕ್ಕಂಥ ನಮ್ಮ ನೆಚ್ಚಿನ ನಾಯಕರಂತ ಅನ್ಸಾರಿ ಅವರಿಗೆ ತಾವು ಗಮನಿಸಿ ಈ ಒಂದು ಖಾಲಿ ಇರ್ತಕ್ಕಂಥ ಎಂ ಎಲ್ ಸಿ ಸ್ಥಾನವನ್ನ ನೀಡಬೇಕೆಂದು ನಮ್ಮ ಕಳಕಳಿಯ ಮನವಿಯನ್ನ ನಾವೆಲ್ಲರೂ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಕೊಪ್ಪಳ ಜಿಲ್ಲೆಯ ಜನತೆ ಪರವಾಗಿ ಮಾನ್ಯ ಸಿದ್ದರಾಮಯ್ಯ ಅವರಿಗೂ ಡಿ ಕೆ ಶಿವಕುಮಾರ್ ಅವರಿಗೂ ವಿನಯಪೂರ್ವಕವಾಗಿ ನಾವು ಅವರಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇವೆ.
ಇದುವರೆಗೂ ಹಿಂದೆ ಯಾರು ತಂದಿಲ್ಲ, ಮುಂದೆನೂ ಯಾರು ತರ್ತಾರೋ ಇಲ್ಲ ಅಂತ ಗೊತ್ತಿಲ್ಲ. ನಮ್ಮ ಉದ್ದೇಶ ಏನು ಅಂದ್ರೆ, ಅನ್ಸಾರಿ ಸಾಹೇಬ್ರನ್ನ ಎಂ ಎಲ್ ಸಿ ಮಾಡಿದ್ರೆ ಸರ್ಕಾರ ನಮ್ಮದೇ ಇದೆ. ಆದಷ್ಟು ಸಾಧ್ಯ ಆದಷ್ಟು ಹೆಚ್ಚಿಗೆ ಅನುದಾನ ತಂದು ಗಂಗಾವತಿಯನ್ನು ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಮಾಡ್ತಾರೆ ಅನ್ನೋಂತ ವಿಚಾರ ನಾವೆಲ್ಲರೂ ಇಟ್ಕೊಂಡು ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರರು ಮತ್ತು ರಾಘವೇಂದ್ರ ಯತ್ನಾಳ್ ಅವರು ಎಂ ಎಲ್ ಸಿ ಮಾಡಬೇಕು ಅಂತ ಮನವಿಯನ್ನು ಕೂಡ ಮಾಡ್ಕೊಂಡಿದ್ವಿ. ಮತ್ತು ರಾಯರೆಡ್ಡಿ ಅವರು ಭೇಟಿ ಆಗಿದ್ರು, ಅವರು ಕಾರಣಾಂತರದಿಂದ ಸಿಕ್ಕಿಲ್ಲ. ಈಗಾಗಲೇ ನಮ್ಮ ಮನವಿಯನ್ನು ಕೂಡ ಹೈಕಮಾಂಡ್ ಗಮನಕ್ಕೂ ಬಂದಿದೆ. ಮೊನ್ನೆ ಸಭಾಧ್ಯಕ್ಷರು ಬಂದಾಗ ಕೂಡ ಆ ವಿಷಯವನ್ನು ಅವ್ರ ಗಮನಕ್ಕೆ ತಂದಿದ್ದೀವಿ. ಆಗಲಿ ಅನ್ನೋ ವಿಚಾರ ತಿಳಿಸಿದ್ದಾರೆ. ಈಗ ಜಗದೀಶ್ ಶೆಟ್ಟರ್ ಸ್ಥಾನವನ್ನು ಕೊಡೋದ್ರ ಜೊತೆಗೆ ಸಾಧ್ಯ ಆದ್ರೆ ಯಾವ್ದಾದ್ರು ಮಂತ್ರಿ ಮಂಡಲ ಏನಾದ್ರು ಚೇಂಜ್ ಮಾಡ್ತಂದ್ರೆ, ಸಾಧ್ಯ ಆದ್ರೆ ಅದ್ರಿಗೆ ನಮ್ಗೆ ಗಂಗಾವತಿಗೆ ಮಂತ್ರಿ ಸ್ಥಾನ ಕೊಡಬೇಕು ಅನ್ನಂತ ಒತ್ತಾಯವನ್ನು ಕೂಡ ಇವತ್ತು ನಾವು ಈ ಮಾಧ್ಯಮದ ಮುಖಾಂತರ ಮಾಡ್ತೀವಿ ಅನ್ನೋಂಥ ಮಾತನ್ನು ಇವತ್ತು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅಭಿವೃದ್ಧಿ ಅಧಿಕ್ ಮಾಡ್ಬೇಕಂದ್ರೆ ಅಧಿಕಾರ ಬೇಕು. ಸರ್ಕಾರ ಇದೆ ಅಂದ್ರೆ, ಅಧಿಕಾರ ಇಲ್ಲ ಅಂದ್ರೆ ಅಲ್ಲಿ ಯಾರು ಒಳಗ್ ಬಿಡೋದಿಲ್ಲ. ಅದು ತಮ್ಗೆ ಹೇಳಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೊಂಡಿದ್ದೀನಿ. ನಾವು ಒಳಗ್ ಹೋಗ್ಬೇಕಾದ್ರೆ ವಿಧಾನಸೌಧದಲ್ಲೇ M L A, M L C, ಮಾಜಿ ಎಂ ಎಲ್ ಎ, ಮಾಜಿ ಎಂ ಎಲ್ ಸಿ ಬಿಡ್ತಾರೆ. ಆದ್ರೆ ಮಾಜಿಗಳಿಗೆ ಅಧಿಕಾರ ಏನೂ ಇರೋಲ್ಲ. ಅಧಿಕಾರದಲ್ಲಿ ಇದ್ದಲ್ಲಿ ಮಾತ್ರ ಅಭಿವೃದ್ಧಿ ತರೋದಕ್ಕೆ ಸಾಧ್ಯ. ಅದಕ್ಕಾಗಿ ಅಭಿವೃದ್ಧಿ ನಮ್ಮ ಗಂಗಾವತಿ ಆಗ್ಬೇಕಂದ್ರೆ ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ ಎಂ ಎಲ್ ಸಿ ಸ್ಥಾನ ಕೊಟ್ಟು, ಮುಂದೆ ಇಲ್ಲ ನಿಗಮ ಮಂಡಳಿ ಕೊಟ್ಟರು ಒಳ್ಳೆ ಖಾತೆಯಿಂದ, ಇಲ್ಲ ಸಚಿವ ಸಂಪುಟ ಏನಾದರೂ ಚೇಂಜ್ ಆದ್ರೆ ಅವ್ರಿಗೆ ಯಾವ್ದಾದ್ರು ಒಂದು ಸ್ಥಾನಮಾನ ಕೊಡ್ಲಿ ಅನ್ನಂತ ಒತ್ತಾಯ ಇವತ್ತು.